ಹಾಯ್ ಎಲ್ಲ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ sunithapavan. ಎಲ್ಲರೂ ಹೇಗಿದ್ದೀರಾ? ಅಯ್ಯಪ್ಪ, ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ಇವತ್ತಿನ aasesireal ಸಂಚಿಕೆನ ಸ್ಟಾರ್ಟ್ ಮಾಡೋಣ. ಅದಕ್ಕೂ ಮುಂಚೆ ನನ್ನ ಚಾನಲ್ ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಸಬ್ಸ್ಕ್ರೈಬ್ ಮಾಡಿಕೊಂಡು ಹಾಗೆ ಸಪೋರ್ಟ್ ಮಾಡಿ. ವಿಶಾಲಾಕ್ಷಿ ಇಲ್ಲಿ ಚೆನ್ನಾಗಿ ಶಾಂತಿಗೆ ತಲೆ ಕೆಡಿಸ್ತಾ ಇರ್ತಾಳೆ. ನಿಮ್ಮ ಸೊಸೆ ನನ್ನ ಹತ್ರ ಬಂದ್ಬಿಟ್ಟು ನಿಮಗೆ ಕೊಬ್ಬು ಜಾಸ್ತಿ ಇದೆ, ನಮ್ಮ ಅತ್ತೆ ಕೊಬ್ಬು ಇಳಿಸ್ಬೇಕು ಅಂತ ಮಾತಾಡಿದ್ಲು ಅಂದಾಗ ನಿಮ್ಗೆ ಹೆಂಗೆ ಪರಿಚಯ ಅಂದಾಗ, ಇದೇ ರೀತಿ ವರ್ಕ್ ಮಾಡಬೇಕಾದಾಗ ಎಲ್ಲ ಒಂದಾಗಿ ಸಿಕ್ಕಿದ್ಲು, ಸಿಕ್ಕಿದಾಗ ನನಗೆ ಆ ರೀತಿ ಹೇಳಿದ್ಲು, ನಮ್ಮ ಅತ್ತೆ ಸರಿ ಇಲ್ಲ ಅಂತ ಹೇಳಿದ್ಲು, ನೀವು ತುಂಬ ಹುಷಾರಾಗೆ ಅವಳನ್ನ ಇಟ್ಕೋಬೇಕಾಗುತ್ತೆ, ಅವಳಿಗಿನ್ನೂ ಕೊಬ್ಬು ಜಾಸ್ತಿ ಆಗುತ್ತೆ. ಇವಾಗ ಒಂದು ವಿಷಯ ಗೊತ್ತೇನು, ಅವಳಿಗೆ ದೊಡ್ಡ ಆರ್ಡರ್ ಸಿಕ್ಕಿದೆ ಒಂದು ಕಡೆಯಿಂದ, ಆ ಆರ್ಡರ್ನೇನಾದ್ರು ಮಾಡ್ಯಾಳಂತಂದರೆ ಲಕ್ಷ ಲಕ್ಷ ಅದರಲ್ಲಿ ಲಾಭ ಬರುತ್ತೆ. ಅವಳಿಗೆ ಅದೇ ತೀರ ಅದೇ ಥರ ಆರ್ಡರ್ಗಳೇನಾದ್ರು ಬಂತು ಅಂತಂದರೆ ಅವಳು ಚೆನ್ನಾಗಿ ಬೆಳೆದ್ಬಿಟ್ಟು ಚೆನ್ನಾಗಿ ಮೇಲೆ ಹೋಗ್ಬಿಟ್ಟು ನಿಮ್ಗೆ ಇನ್ನೊಂದು ಚೂರೂ ಬೆಲೆ ಕೊಡೋದಿಲ್ಲ. ಅದನ್ನ ಹೇಗಾದರೂ ಮಾಡಿ ನೀವು ಆರ್ಡರ್ನ ತಡಿಬೇಕು ಅಂತ ಶಾಂತಿಗೆ ಚೆನ್ನಾಗಿ ತಲೆ ತುಂಬ್ತಾಳೆ. ಹಿಂಗೆ ಟೀಚರ್ ಟೀಚರ್ ಅಂತಲೇ ಹೇಳಿ ಹೇಳಿ ಅವ್ರಿಗೆ ತುಂಬ ಯಾಮಾರಿಸ್ಬಿಡ್ತಾಳೆ. ಆದರೆ ಇಲ್ಲೊಂದು ಕಡೆ ರಂಗನಾಥ್ ಅವರು ತುಂಬ ಖುಷಿಯಿಂದ ಯಾವುದೋ ಒಂದು ಬುಕ್ಸ್ನ ಓದ್ಕೊಂಡು ಮಾತಾಡ್ತಾ ಇರ್ತಾರೆ. ಮಾತಾಡಬೇಕಾದಾಗ ಅಲ್ಲಿಗೆ ಮೀನಾ ಕಾಫಿ ತೊಗೊಂಡು ಬರ್ತಾಳೆ. ತೊಗೊಳ್ಳಿ ಮಾವ ಕಾಫಿ ಕುಡೀರಿ ಅಂತ ಹೇಳ್ಬಿಟ್ಟು ಕಾಫಿನ ಕೊಡ್ತಾಳೆ. ಕಾಫಿ ಕೊಟ್ಟ ತಕ್ಷಣವೇ ಅವರು ಕೂಡ ಕಾಫಿನ ಇಸ್ಕೊಂಡು ಕಾಫಿನ ಕುಡಿತಾ ಇರ್ತಾರೆ. ಮಾವ ಈಗ ಹೇಳಿದ್ರಲ್ಲ ಅದರ ಅರ್ಥ ಏನು ಮಾವ ಅಂತ ಕೇಳಿದಾಗ ಅವನು ಅದರ ಅರ್ಥನ ಕೂಡ ಹೇಳ್ತಾನೆ. ಆಗ ಅರ್ಥ ಹೇಳಿದ ತಕ್ಷಣವೇ ಮಾತುಕತೆ ಮಾತಾಡ್ತಾ ಇರ್ತಾರೆ. ಮಾತಾಡಬೇಕಾದಾಗ ಶಾಂತಿ ತುಂಬ ಕೋಪ ಮಾಡಿಕೊಂಡು ಬೈಕೊಂಡು ಬಂದು ಬರ್ತಾಳೆ. ಬಂದ ತಕ್ಷಣವೇ ಫಸ್ಟು ಇಲ್ಲಿ ಮೀನಾಗೆ ಬೈದ್ಬಿಡ್ತಾಳೆ. ಏನೇ ನನಗೆ ಕೊಬ್ಬಿದೆ ಅಂತ ಹೇಳ್ತೀನಿ ನೀನು, ನಿನಗೆ ಎಷ್ಟೇ ಕೊಬ್ಬು ನಿನಗೆ, ಅಲ್ಲ ಊರವ್ರಿಗೆಲ್ಲ ನನ್ನ ವಿಷಯನ ಹೇಳ್ಕೊಬಂದಿಲ್ಲ ಅಂದರೆ ನಿನಗೇನು ಉಂಡಿರೋದು ತಿಂದಿರೋದು ಕರ್ಗೋದಿಲ್ವಾ, ನನ್ನ ವಿಷಯ ನೀನು ಏನಕ್ಕೆ ಮಾತಾಡ್ತೀಯ ಊರವ್ರ ಮುಂದೆ ಎಲ್ಲ ಅಂತ ಅಂದಾಗ, ಅತ್ತೆ ಏನು ಹೇಳ್ತಿದ್ರಿ ಅತ್ತೆ ನೀವು, ನಾನು ಯಾವಾಗತ್ತೆ ಮಾತಾಡಿದೆ ನಿನ್ನ ವಿಷಯನ ಅಂತ ಹೇಳಿ ಮೀನಾ ಕೇಳ್ತಾಳೆ. ಆಹಾಹಾ ನಂಗ್ಲಿ ನೀನು ನಂಗ್ಲಿ ನೀನು, ನಿನಗೆಲ್ಲ ಗೊತ್ತಿದ್ರು ಕೂಡ ನಾನು ಯಾವಾಗ ಮಾತಾಡಿದೆ ನಾನು ಯಾವಾಗ ಮಾತಾಡಿದೆ ಅಂತ ಬೇರೆ ಕತೆ ಹೇಳ್ತಾ ಇದೀಯಾ, ನೀನು ಏನು ಮಾತಾಡಿದ್ಯಾ ಏನು ಹೇಳಿದ್ಯಾ ಅಂತ ನಿನಗೆ ಗೊತ್ತಿಲ್ವಾ, ನಂಗ್ಲಿ ಬಿಡು ನೀನು ನಂಗ್ಲಿ ಅಂತ ಹೇಳ್ಬಿಟ್ಟು ಮೀನಾಗೆ ಚೆನ್ನಾಗೆ ಬೈತಾಳೆ. ಅಲ್ಲ ಕಣೆ ಶಾಂತಿ, ಆ ಮಗ ಏನೇ ಹೇಳಿದೆ ಹೊರ್ಗಡೆ ಈ ರೀತಿ ಮಾತಾಡ್ತಿದ್ದೀಯಲ್ಲೇ ನೀನು, ನಿನಗೇನೇ ಆಗಿದೆ ನಿನಗೆ, ಯಾರೇ ಹೇಳಿದ್ ನಿನಗೆ ಅಂತೇಳಿ ರಂಗನಾಥ್ ಅವ್ರು ಕೇಳ್ತಾರೆ. ಹಾಂ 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 ನೀವೊಂದು ವಹಿಸ್ಕೊಂಡು ಬರ್ತಾ ಇರ್ತೀರ ನೋಡ್ರಿ ಅವಳಿಗೆ ಯಾವಾಗಲೂ ಸಪೋರ್ಟಾಗಿ. ಅವಳು ಊರವ್ರ ಮುಂದೆ ಎಲ್ಲನ ಏನಂತ ಹೇಳಿದಾರೆ ಗೊತ್ತಾ, ನಾನು ತುಂಬ ಕೊಬ್ಬು ತುಂಬ್ಕೊಂಡಿದ್ದೀನಂತೆ, ನಂಗೆ ಕೊಬ್ಬನ್ನ ಇಳಿಸ್ತಾಳಂತೆ ಇವಳು ಅಂತ ಹೇಳ್ಬಿಟ್ಟು ಕೇಳ್ತಾಳೆ. ಹಾಗೆ ಹೇಳಿದ ತಕ್ಷಣ ಇಲ್ಲಿ ರೋಹಿಣಿನೂ ಹಾಗೆ ಶ್ರುತಿ ಬಂದರು. ಶ್ರುತಿ ಬಂದ ತಕ್ಷಣ ನಾನೊಂದು ಮಾತು ಹೇಳಾತೆ, ನಿಮಗೆ ಕೊಬ್ಬಿರೋದಂತೂ ಸತ್ಯ, ಆದರೆ ಅದನ್ನು ಇಳಿಸ್ತೀನಂತ ಹೇಳಿದಾರಂತ ಹೇಳಿದ್ರಲ್ಲ ಅದು ಸುಳ್ಳು, ಮೀನಾ ಕೈಲಿ ಅದನ್ನು ಇಳಿಸೋಕ್ಕಾಗಲ್ಲ ಅಂದಾಗ, ನೋಡು ಶ್ರುತಿ ನೀನು ಗೌರವದಿಂದ ಸುಮ್ಮನೆ ಇರು, ನೀನು ಕಿರಿ ಸೊಸೆ ಅಂತ ಹೇಳ್ಬಿಟ್ಟು ಈ ಮನೆಗೆ ನಾನೇನು ಮಾತಾಡ್ತಾ ಇಲ್ಲ, ಇಲ್ಲ ಅಂತ ಅಂದರೆ ನಿನಗೆ ಗ್ರಾಚಾರ ಬಿಡಿಸ್ತಿದ್ದೆ ಅಂತ ಹೇಳ್ಬಿಟ್ಟು ಶ್ರುತಿಗೆ ಬೈತಾಳೆ. ಅಲ್ಲತ್ತೆ ನೀವು ಕಿರಿ ಸೊತೆ ಸೊಸೆ ಅಂತ ಅಲ್ಲ ನನಗೆ ಬೆಲೆ ಕೊಡ್ತಿರೋದು, ದೊಡ್ಡ ಶ್ರೀಮಂತರು ಮಗಳು ಅಂತ ನೀವು ನನಗೆ ಬೆಲೆ ಕೊಡ್ತಿರೋದಂತ ಶ್ರುತಿ ಹೇಳ್ತಾಳೆ. ಎಷ್ಟೇ ಮಾತಾಡ್ತೀಯ ನೀನು ಅಂತ ಹೇಳ್ಬಿಟ್ಟು ಶಾಂತಿ ಬೈತಾ ಇರ್ತಾಳೆ ಶ್ರುತಿಗೆ. ಆಗ ರಂಗನಾಥ್ ಅವ್ರು ಎದ್ದೇಳ್ತಾರೆ, ಏಯ್ ಏಯ್ ಪೆದ್ದದೆ, ಅವಳು ಯಾವುದೇ ಕಾರಣಕ್ಕೂ ಹೊರಗಡೆ ಯಾರಿಗೂ ಏನು ಹೇಳಿರಲ್ಲ, ನಿನಗೆ ಯಾರೋ ಬಂದು ಪಿಟಿಂಗ್ ಇಟ್ಟಿದ್ದಾರೆ, ಒಂದು ಮಾತು ಹೇಳ, ಅದು ಯಾರು ಹೇಳಿದ್ದಂತ ನನಗೆ ಫಸ್ಟ್ ಹೇಳು ಅಂತ ಹೇಳ್ಬಿಟ್ಟು ರಂಗನಾಥ್ ಅವ್ರು ಕೇಳ್ತಾರೆ. ಅಲ್ಲ ರೀ, ನಂಬಿಕೆ ಹೊರ್ಟೋಗುತ್ತೆ ರೀ, ಆ ರೀತಿಯೆಲ್ಲ ಹೇಳಬಾರ್ದು, ನನ್ನ ಅವರು ನಂಬಿಕೊಂಡು ನನ್ನ ಹತ್ರ ವಿಷಯನೇ ಹೇಳಿದ್ದಾರೆ, ಹಾಗಾದರೆ ನಾನು ಹೆಂಗೆ ಹೇಳಿ ಆ ವಿಷಯನ ಅಂತ ಹೇಳಿದಾಗ ಆವಾಗ ಮೀನಾ ಹತ್ರ ಯಾರೋ ಮಾತಾಡಿದ್ದಾರೆ, ಮೀನಾ ಹೇಳಿದಾಳೆ ಅಂತ ಹೇಳ್ತಿರಲ್ಲ, ಮತ್ತು ಮೀನಾಗ ಮೋಸ ಮಾಡಲಿಲ್ವ ಅವರು, ಈಗ ಅದೆಂಥದ್ದು ನಂಬಿಕೆ ಅಂದರೆ ನಿನಗೆ ಅಂತ ಹೇಳ್ಬಿಟ್ಟು ರಂಗನಾಥ್ ಅವ್ರು ಕೇಳ್ತಾರೆ. ಆ ಕೇಳಿದಾಗ ನೀವು ಏನಕ್ಕಾದರೂ ಒಂದು ಮಾತು ಮಾತು ಒಂದು ಜೋಡಿಸ್ಬಿಟ್ಟು ಏನಾದರೂ ಹೇಳ್ತಲೇ ಇರ್ತೀರಲ್ವ ನೀವು ಅಂತ ಹೇಳ್ಬಿಟ್ಟು ಶಾಂತಿ ಹೇಳ್ತಾ ಇರ್ತಾಳೆ. ಹಾಗೆ ಹೇಳಿದ ತಕ್ಷಣ ಏನೇ ನೋಡೇ, ಈ ಮಗ ಯಾವತ್ತೂ ಒಂದು ದೀಪನ ಆರ್ಸಲ್ಲ ಕಣಿ, ದೀಪನ ಬೆಳಗುತ್ತೆ ಯಾವತ್ತೂ ಈ ಮಗ ಅಂಥದ್ದಲ್ಲ ಅಂತ ಹೇಳಿದಾಗ ಇಲ್ಲಿ ರೋಹಿಣಿ ಯಾವುದೋ ಒಂದು ಅಡ್ಡ ಮಾತಾಡ್ತಾಳೆ. ಅಡ್ಡ ಮಾತಾಡಿದ ತಕ್ಷಣ ಸರಿಯಾಗಿ ಒಂದು ಗಾದೆ ರೂಪದಲ್ಲಿ ಸರಿಯಾಗಿ ಗ್ರಾಚಾರ ಬಿಡಿಸ್ತಾರೆ ರಂಗನಾಥ್ ಅವರು. ಆವಾಗ ಶ್ರುತಿ ಇದ್ಕೊಂಡು ಸೂಪರ್ ಮಾವ ಸೂಪರ್ ಮಾವ, ಆದರೆ ನೀವು ಗಾದೆ ರೂಪದಲ್ಲಿ ಹೇಳಿದ್ರಲ್ಲ ಅದನ್ನ ನನಗೆ ಅರ್ಥ ಆಗಲಿಲ್ಲ, ಆದರೆ ಈ ಥರ ಹೇಳಿದ್ರಲ್ಲ ತುಂಬ ಖುಷಿ ಆಯಿತು ನನಗೆ, ಅದರ ಅರ್ಥ ಏನು ಮಾವ ಅಂತ ಕೇಳಿದಾಗ ರಂಗನಾಥ್ ಅವರು ಕರೆಕ್ಟಾಗಿ ಅರ್ಥನ ಹೇಳ್ತಾರೆ. ಅರ್ಥ ಹೇಳಿದ ತಕ್ಷಣ ರೋಹಿಣಿಗೆ ಮೆಣಸಿನ್ಕಾಯಿ ಹೆಚ್ಕೊಂಡಂಗಾಗುತ್ತೆ. ಹಂಗಂದ ತಕ್ಷಣ ಸರಿಯಾಗಿ ಹೇಳಿದ್ರಿ ಮಾವ ನೀವು, ಖಂಡಿತವಾಗ್ಲೂ ಇದು ಕರೆಕ್ಟಾಗಿದೆ, ಈ ಥರ ಹೇಳ್ತೀರಲ್ಲ ನೀವು, ತುಂಬ ಚೆನ್ನಾಗೆ ಅರ್ಥ ಆಯ್ತು ಇವಾಗ ನನಗೆ ಅಂತ ಶ್ರುತಿ ತುಂಬ ಖುಷಿ ಪಡ್ತಾಳೆ. ಖುಷಿ ಪಟ್ಟ ತಕ್ಷಣ ಮೀನಾ ಮಾತ್ರ, ಅಲ್ಲ ಅತ್ತೆ, ನಾನು ಯಾರ ಹತ್ರನೂ ಏನು ಹೇಳಿಲ್ಲತ್ತೆ, ನೀವು ಸುಮ್ಮನೆ ಕನ್ಫ್ಯೂಷನ್ ಮಾಡ್ಕೊಂಡಿದ್ದೀರಾ, ಅಲ್ಲ ಯಾರ ಹತ್ರ ನಾನೇನು ಕೇಳಲಿ ನಿಮ್ಮ ಬಗ್ಗೆ, ನಾನು ಹೊರಗಡೆ ನಾನು ಯಾವತ್ತೂ ಏನು ಮಾತಾಡೋದೇ ಇಲ್ಲ. ಒಂದು ವಿಷಯ ಗೊತ್ತಾ, ನನಗೆ ಕೆಲಸಗಳು, ಟೆನ್ಷನ್ಗಳು, ಕೆಲಸದ ಮೇಲೆ ಕೆಲಸ, ಕಮಿಟ್ಮೆಂಟು, ನನಗೆ ಹೊರಗಡೆ ಬೇರೆ ಒಂದಕ್ಕಿಂತ ಒಂದು ಜಾಸ್ತಿ ಕಾಂಪಿಟೇಷನ್ ಬಂದಿದೆ ಅಂತ ಹೇಳಿಬಿಟ್ಟು ರೋಹಿಣಿ ಹೇಳ್ತಾಳೆ. ಆಗ ಅಲ್ಲ ಸಾರಿ ಮೀನಾ ಹೇಳ್ತಾಳೆ. ಮೀನಾ ಹೇಳಿದ ತಕ್ಷಣ ರೋಹಿಣಿ ಇದ್ಕೊಂಡು ನಗ್ತಾ ಇರ್ತಾಳೆ. ಹೌದು, ನಿನಗೆ ಕಾಂಪಿಟೇಷನ್ನಾ, ಅಯ್ಯೋಯ್ಯೋ ಏನಂಗೆ ದೊಡ್ಡ ಬಿಸ್ನೆಸ್ ಅಲ್ವಾ ನಿಮ್ಮದು, ನಮಗಿಂತ ದೊಡ್ಡ ಬಿಸ್ನೆಸ್ ಅಲ್ಲ, ಅದಕ್ಕೆ ಕಾಂಪಿಟೇಷನಿಗೆ ಬೇರೆ ಬರ್ತಾರೆ ಹೇಳಿ ನಿಮಗೆ ಅಂತ ಮೀ ರೋಹಿಣಿ ಅಂತಾಳೆ. ಹಂಗಂದ ತಕ್ಷಣ ಇಲ್ಲಿ ಶ್ರುತಿ ಇದ್ಕೊಂಡು, ಅಲ್ಲ ರೋಹಿಣಿ ಅವರೇ, ನಿಮ್ಮದು ಮಾತ್ರ ದೊಡ್ಡ ಬಿಸ್ನೆಸ್ಸಾ, ಮೀನವ್ರದ್ದು ಅಂಥ ಬಿಸ್ನೆಸ್ ಏನಲ್ವಾ ಅಂತ ಹೇಳಿದಾಗ, ಅಲ್ಲ ಶ್ರುತಿ ನಮ್ಮದು ದೊಡ್ಡ ಬಿಸ್ನೆಸ್ಸು, ಅವಳದು ಏಳ್ಕೆ ಪಾಳ್ಕೆ ಅಂದರೆ ತಿನ್ನೋಕ್ಕೆ ಉಣ್ಣೋಕ್ಕಾಗಂಥ ಬಿಸ್ನೆಸ್ಸು, ನಂದು ದೊಡ್ಡ ಬಿಸ್ನೆಸ್ಸು, ನಮ್ಮ ಬಿಸ್ನೆಲ್ಲಿ ನಮ್ಮ ಬಿಸ್ನೆಸ್ಸಲ್ಲಿ ಕಾಂಪಿಟೇಷನ್ ಇದೆ ಅಂತಂದರೆ ಒಪ್ಕೊಳ್ತೀನಿ, ಅವಳ ಬಿಸ್ನೆಸ್ಸಲ್ಲಿ ಏನು ಕಾಂಪಿಟೇಷನ್ ಇದೆ ಅಂತ ಹೇಳಿದಾಗ ನೋಡಿ ಅವ್ರಿಗೂ ಕೂಡ ಹೊರ್ಗಡೆ ತುಂಬ ಕಾಂಪಿಟೇಷನ್ನೇ ಇರುತ್ತೆ, ನಿಮಗೆ ಅದು ಗೊತ್ತಿರಲ್ಲ ಅಷ್ಟೇ, ನಾವೇ ದೊಡ್ಡ ಬಿಸ್ನೆಸ್ಸು ಅಂತ ಹೇಳಬಾರ್ದು ಅಂತ ಹೇಳ್ಬಿಟ್ಟು ಶ್ರುತಿ ಹೇಳ್ತಾಳೆ. ಹಾಗೆ ಹೇಳಿದ ತಕ್ಷಣ ರಂಗನಾಥ್ ರಂಗನಾಥ್ ಅವ್ರು ಇದ್ಕೊಂಡು ಸಿಟ್ಟು ಮಾಡಿಕೊಂಡು ಎಲ್ಲರೂ ಅವ್ರ ಪಾಡಿಗೆ ಅವ್ರು ಹೊರಟೋದಾಗ.
ನೋಡು ಮಗು, ಅವಳು ಅಂದಿರೋದೆಲ್ಲ ನಿನ್ನ ತಲೆ ಕೆಡ್ಸ್ಕೊಬೇಡ, ನೆಮ್ಮದಿಗಿರು ಅಂತ ಹೇಳ್ಬಿಟ್ಟು ಹೇಳಿ ಹೋಗ್ತಾಳೆ. ಶ್ರುತಿ ಹೊರ್ಗಡೆ ಓಡಿ ಬಂದು ಅವಾಗ ಕಿವಿ ಮೀ ಕಿವಿಗೆ ಮೀನಾಗೆ, ನೋಡು ಮೀನಾ, ಏನು ಮಾಡ್ತೀಯ ಗೊತ್ತಾ, ಫಸ್ಟು ಅದು ಯಾರು ನಿನಗೆ ಈ ರೀತಿ ಹೇಳಿದಾರೋ ನಿನ್ನ ಮೇಲೆ ಯಾರೋ ಅವ್ರಿಗೆ ಹೊಟ್ಟೆ ಕಿಚ್ಚಿದೆ, ಹಾಗಾಗಿ ಅತ್ತೆಗೆ ಈ ರೀತಿ ತಲೆ ತುಂಬಿದ್ದಾರೆ, ದಯವಿಟ್ಟು ನಾವು ಯಾರಂತ ಫಸ್ಟ್ ಪತ್ತೆ ಹಚ್ಚು ಅಂತ ಶ್ರುತಿ ಹೇಳ್ಬಿಟ್ಟು ಹೋಗ್ತಾಳೆ. ಆದರೆ ಇವರಿಬ್ಬರು ಇಲ್ಲಿ ಸೂರ್ಯ ಬರ್ತಾನೆ, ಏ ಮೀನಾ ಅಂತ ಹೇಳಿ. ಅಲ್ಲಿ ಚೇತು ಫೋನ್ ಮಾಡ್ತಾನೆ. ಚೇತು ಫೋನ್ ಮಾಡಿಬಿಟ್ಟು, ಒಂದು ವಿಷಯ ಗೊತ್ತೇನೋ ಸೂರ್ಯ, ನಿನ್ನ ಫ್ರೆಂಡ್ ಇದ್ದಾನಲ್ಲ ಫ್ರೆಂಡು, ಅವನು ನನ್ನ ಗಾಡಿನ ಆ ಸೀಟ್ ಹಾಕಿಲ್ಲ ಅಂತ ನನ್ನ ಗಾಡಿ ಕೂತಿರೋರಿಗೆ ಸೀಟೆಲ್ಲ ತೆಗೆದ್ಬಿಟ್ಟು ಸೀಜ್ ಮಾಡ್ತೀನಂತ ಬಂದಿದ್ದಾನೆ ಕಣೋ ಅಂದಾಗ, ಅವನಿಗೆ ಕೊಬ್ಬು ಜಾಸ್ತಿ ಕಣೋ, ಕೊಬ್ಬು ಜಾಸ್ತಿ ಅಂತ ಹೇಳಿ ಸೂರ್ಯ ಹೇಳ್ತಿರ್ಬೇಕಾದಾಗ ಇಲ್ಲಿಗೆ ಶಾಂತಿ ಎಂಟ್ರಿ ಆಗ್ಬಿಡ್ತಾಳೆ. ಹೌದಪ್ಪ, ನಿನ್ನ ಹೆಂಡ್ತಿನೂ ಅಷ್ಟೇ, ಊರೆಲ್ಲರಿಗೂ ಕೊಬ್ಬೈತೆ ನನಗೆ ಅಂತ ಹೇಳ್ಕೊಬಂದಾಳೆ, ನೀನು ಕೂಡ ಈಗ ಕೊಬ್ಬೈತಂತ ಹೇಳ್ತಾ ಇದ್ದೀಯ. ಹಾಂ, ನಿಮ್ಗೈತೆ ನಿಮಗೆ ಗ್ರಾಚಾರ, ನನಗೇನಾದರೂ ಗೊತ್ತಾಗಬೇಕು, ನಿನ್ನ ಏನು ಮಾಡ್ತೀನಿ ಗೊತ್ತಾ ನಾನು ಅಂತ ಹೇಳ್ಬಿಟ್ಟು ತಿವು ತಿವ್ದು ಇಡೋಕೆ ಹೋಗ್ತಾಳೆ. ಅಂದರೆ ಮೀನಾಗೆ ಬೈತಾ ಇರ್ತಾಳೆ. ಆದರೆ ಸೂರ್ಯನಿಗೇನು ಅರ್ಥನೇ ಆಗಿರಲ್ಲ. ಏನೇ ಇದು ಹಿಂಗಾಡ್ತೈತೆ ಶಾಂತಿ ಅಂತ ಹೇಳಿ ಕೇಳಿದಾಗ, ರೀ ನಾನು ಆಮೇಲೆ ಹೇಳ್ತೀನಿ ರೀ ನಿಮಗೆ ಎಲ್ಲ ನಾನು ಅಂದಾಗ, ಹ್ಞೂ ಹೌದೌದು, ಇನ್ನು ನಿನ್ನ ಗಂಡನಿಗೆ ಸರಿಯಾಗಿಡು, ಇನ್ನು ಚೆನ್ನಾಗಿ ಪಿಟ್ಟಿಂಗ್ ಇಟ್ಬಿಟ್ಟು ಇಲ್ದಿದ್ದು ಇದ್ದಿದ್ದು ಎಲ್ಲ ಹೇಳ್ಬಿಟ್ಟು ಚೆನ್ನಾಗಿ ತಲೆ ಸವರು ಅಂತ ಹೇಳ್ಬಿಟ್ಟು ಶಾಂತಿ ಹೇಳ್ತಾ ಇರ್ತಾಳೆ. ಹಾಗೆ ಹೇಳಿದ ತಕ್ಷಣ, ಅಲ್ಲ ಕಣೆ ಈ ಶಾಂತಿಗೆ ಏನೇ ಆಯಿತು ಹಿಂಗಾಡ್ತಿದ್ದಾಳೆ ಅಂದಾಗ, ರೀ ನಾನು ಹೊರ್ಗಡೆ ಯಾರ ಹತ್ರನೂ ಅತ್ತೆಗೆ ಕೊಬ್ಬು ಜಾಸ್ತಿ ಇದೆ ಅಂತ ಹೇಳಿದ್ದೀನಂತೆ, ಅದಕ್ಕೆ ಅವ್ರು ಬಂದ್ಬಿಟ್ಟು ನನ್ನ ಹತ್ರ ಎಗರಾಡ್ತಾ ಇದ್ದಾರೆ, ನನ್ನ ಹತ್ರ ಹೆಂಗೆ ಹೇಳ್ದೆ ನೀನು ಅಂತ ಹೇಳ್ಬಿಟ್ಟು ಅಂದಾಗ ಸೂರ್ಯ ಅರ್ಥ ಮಾಡ್ಕೊತಾನೆ. ಹಾಗಾದರೆ ಮೀನಾ ನಿನ್ನ ಮೇಲೆ ಯಾರಿಗೋ ಕಾಂಪಿಟೇಷನ್ ಬಂದಿದೆ, ಯಾಕೆ ಅಂತಂದರೆ ಮೀನಾ ಚೆನ್ನಾಗಿ ಬೆಳೀತಿದ್ದಾಳೆ, ಆ ವ್ಯಾಪಾರನ ಹೇಗಾದರೂ ಮಾಡಿ ತಡಿಬೇಕು, ಹೇಗಾದರೂ ಮಾಡಿ ಹಾಳು ಮಾಡಬೇಕು ಅಂತ ಕಾಂಪಿಟೇಷನಲ್ಲಿ ಬಿದ್ದಿದ್ದಾರೆ ಕಡೆ ನಿನ್ನ ಮೇಲೆ ಅಂತ ಸೂರ್ಯ ಅರ್ಥ ಮಾಡಿಸ್ತಾನೆ. ಹೌದು ರೀ, ನನಗೂ ಕೂಡ ಹಾಗೆ ಅನ್ನಿಸ್ತಿದೆ ಅಂತ ಮೀನಾ ಹೇಳ್ತಾಳೆ. ಆದರೆ ಇಲ್ಲೊಂದು ಕಡೆ ಕನಕ ಮಾತ್ರ ಹಾಸ್ಪಿಟ್ಲಲ್ಲಿ ಒಬ್ಬರನ್ನ ಪೇಷೆಂಟ್ನ ಸೇವೆ ಮಾಡ್ತಾ ಇರ್ತಾಳೆ. ಅದು ಯಾರು ಅಲ್ಲ, ಅರುಣರ ಅಮ್ಮನ್ಗೆ ಹಂಗಾಗಿರ್ತಾಳೆ. ಪೊಲೀಸರು ಇರ್ತಾರಲ್ವ, ಪೊಲೀಸರ ಅಮ್ಮನ್ಗೆ ಹಂಗಾಗಿರುತ್ತೆ. ಅವನು ಅರುಣ್ ಊಟ ತೊಗೊಂಡು ಬರ್ತಾನೆ. ಊಟ ತೊಗೊಂಡು ಬಂದ ತಕ್ಷಣವೇ ಅವಳು ಊಟನ ಓಪನ್ ಮಾಡಿಬಿಟ್ಟು ಒಂದು ತಟ್ಟೆಲಿ ಹಾಕಿ ಕೊಡ್ತಾಳೆ. ನೆತ್ತಿಗೆ ಇರುತ್ತೆ, ನೆತ್ತಿಗೆ ಇಟ್ಟ ತಕ್ಷಣ ಆ ನೀರನ್ನ ಕುಡಿಸ್ಬಿಟ್ಟು ಸಮಾಧಾನ ಮಾಡ್ತಾಳೆ. ಅರುಣ್ ಅಂತೂ ಅವಳ ನೋಡಿ ಒಂದು ಸ್ವಲ್ಪ ಎಮೋಷನ್ ಆಗ್ತಾನೆ, ಅಂದರೆ ಒಂದು ಸ್ವಲ್ಪ ಏನೋ ಅವಳ ಮೇಲೆ ಲವ್ ಬಂದಂಗೆ ಆಗುತ್ತೆ ಅವನಿಗೆ. ಆದರೆ ಅವಳು ತುಂಬ ಚೆನ್ನಾಗಿ ಸೇವೆನ ಮಾಡ್ತಾಳೆ. ಸೇವೆನ ಮಾಡಿ ಅಮ್ಮ, ಹೊಟ್ಟೆ ತುಂಬ ಊಟ ಮಾಡಿ ಅಮ್ಮ, ಒಂದು ನಿಮಿಷ ಇರಿ ಅಮ್ಮ, ತುತ್ತಿಟ್ಕೊಬಿಡಿ, ಒಂದು ಊಟಕ್ಕಿಂತ ಮುಂಚೆನೇ ಮಾತ್ರೆ ಕೊಡಬೇಕಾಗಿತ್ತು ಅಂತ ಹೇಳ್ಬಿಟ್ಟು ಒಂದು ಮಾತ್ರೆನ ಕೊಟ್ಬಿಟ್ಟು ಊಟ ಮಾಡಿಸ್ತಾಳೆ. ಏನಮ್ಮ ನೀನು ಇಷ್ಟು ಚೆನ್ನಾಗಿ ನೋಡ್ಕೊತೀಯ ತಾಯಿ, ನಿನ್ನ ಯಾರು ಎತ್ತವರೋ ಯಾರು ಬೆಳೆಸೋರೋ ಗೊತ್ತಿಲ್ಲ, ಆದರೆ ಇಷ್ಟು ಚೆನ್ನಾಗಿ ನೋಡ್ಕೊತಾ ಇದೀಯ ನೀನು, ನಿಮ್ಮ ಮನೇಲಿ ಎಷ್ಟು ಜನ ಇದ್ದೀರಮ್ಮ ಅಂತೇಳಿ ಅರುಣರಮ್ಮ ಕೇಳ್ತಾಳೆ. ಅವಳು ಇದ್ಕೊಂಡು, ನಾನು ಅಮ್ಮ ನನ್ನ ತಮ್ಮ ಇದ್ದಾರೆ, ನನ್ನ ತಮ್ಮ ಓದ್ತಿದ್ದಾನೆ, ನಾನು ಕೆಲ್ಸಕ್ಕೆ ಹೋಗ್ತಾ ಇದ್ದೀನಿ, ಅಮ್ಮ ದೇವಸ್ಥಾನದ ಹತ್ರ ಒಂದು ಹೂವಿನ ಅಂಗಡಿ ಇಟ್ಕೊಂಡಿದ್ದಾರಮ್ಮ ಅಂತ ಹೇಳ್ಬಿಟ್ಟು ಹೇಳ್ತಾಳೆ. ಹೌದಾ? ಆಮೇಲೆ ಅಕ್ಕ ಇದ್ದರು, ಅಕ್ಕ ಹೋದ ವರ್ಷದಲ್ಲಿ ಮದುವೆ ಮಾಡಿಕೊಂಡು ಗಂಡನ ಮನೆಗೆ ಹೋಗಿದ್ದಾರಂತ ಹೇಳಿದಾಗ ಅಲ್ಲಿ ಮೀನಾ ಫೋನ್ ಮಾಡ್ತಾಳೆ. ಅಮ್ಮ ನಮ್ಮ ಅಕ್ಕ ಫೋನ್ ಮಾಡಿದ್ಲು ಅಂತ ಫೋನ್ನ ರಿಸೀವ್ ಮಾಡ್ಕೊತಾಳೆ. ಈ ಕಡೆ ಬಂದುಬಿಟ್ಟು, ಎಲ್ಲೇ ಇದೆಯಾ ಕನಕ, ನಾಳೆ ರಜಾಕ್ಕೆ ಒಂದು ನನಗೆ ಆರ್ಡ್ರ್ ಸಿಕ್ಕಿದೆ ಕಣೆ, ನೀನು ಕೂಡ ಬಂದು ಎಲ್ಪ್ ಮಾಡಬೇಕು ಅಂತ ಇಲ್ಲಿ ಕನಕಗೆ ಮೀನಾ ಹೇಳ್ತಾಳೆ. ಹಂಗೆ ಹೇಳಿದ ತಕ್ಷಣ, ಅಕ್ಕ ಇಲ್ಲಿ ನಾನು ಹಾಸ್ಪಿಟ್ಲಲ್ಲಿದ್ದೀನಿ, ಒಬ್ಬರು ಪೇಷಂಟ್ಗೆ ಹುಷಾರಿಲ್ಲ, ಅವ್ರನ್ನ ನೋಡ್ಕೊತಿದ್ದೀನಕ್ಕ ಅಂದಾಗ ಆಗ ಅವ್ರಿಗೆ ಕೊಡೆ ಹುಷಾರಿಲ್ಲ ಅಂತ ಬೇರೆ ಹೇಳ್ತಿದ್ದಲ್ಲ, ಮಾತಾಡ್ತೀನಿ ಅಂತ ಹೇಳ್ಬಿಟ್ಟು ಫೋನ್ ಕೊಡಿಸ್ತಾಳೆ. ಅವ್ರು ಇದ್ಕೊಂಡು, ಅಮ್ಮ ಹೇಗಿದ್ದೀರಮ್ಮ, ನನ್ನ ತಂಗಿ ನಿಮ್ಮ ಬಗ್ಗೆ ಹೇಳ್ತಾಯಿದ್ರು ಹುಷಾರಿಲ್ಲ ಕಣಕ್ಕ ಒಬ್ರಿಗೆ ಹಿಂಗೆ ಅಂತ, ಹೇಗಿದ್ದೀರಾ ಅಂತ ಅಂದಾಗ, ತುಂಬ ಚೆನ್ನಾಗಿದ್ದೀನಿ ಕಣಮ್ಮ, ನಿನ್ನ ತಂಗಿ ತುಂಬ ಚೆನ್ನಾಗಿ ನೋಡ್ಕೊತಿದ್ದಾಳೆ, ಎಷ್ಟು ಒಳ್ಳೆತನ ಇದೆ ಅಂತಂದರೆ ಅವಳಿಗೆ ಅಷ್ಟಿಷ್ಟು ಒಳ್ಳೆತನ ಇಲ್ಲ, ಮನೆಯವರು ಎತ್ತು ತಾಯಿನ ಕೂಡ ನೋಡ್ಕೊಳ್ಳೋದಿಲ್ಲ, ಅಷ್ಟು ಪ್ರೀತಿ ಕೊಟ್ಟು ನನ್ನ ತುಂಬ ಚೆನ್ನಾಗಿ ನೋಡ್ಕೊತಿದ್ದಾಳೆ ಕಣಮ್ಮ, ತುಂಬ ಚೆನ್ನಾಗಿ ಸಾಕಿದ್ದೀರ ಅವಳನ್ನ, ತುಂಬ ಒಳ್ಳೆ ಬುದ್ಧಿ ಕಲಿಸಿದ್ದೀರ, ನಿಮಗೆಲ್ಲ ಒಳ್ಳೇದಾಗಲಿ ತಾಯಿ ಅಂತ ಹೇಳ್ಬಿಟ್ಟು ಮಾತಾಡ್ತಾಳೆ. ಹಾಗೆ ಹೇಳಿದ ತಕ್ಷಣ ಆ ಅಕ್ಕನಿಗಂತೂ ತುಂಬ ಖುಷಿಯಾಗುತ್ತೆ. ಅಮ್ಮ ನೀವು ಹೇಳಿರೋದು ನೋಡಿದ್ರೆ ನನಗೆ ತುಂಬಾ ಖುಷಿ ಆಗ್ತಿದೆ ಅಮ್ಮ, ಅವಳು ಹಂಗೇನೆ ಬೆಳೆಸಿರೋದು, ಅವಳು ಯಾವಾಗಲೂ ಅಷ್ಟೇ ಬೇರೆಯವ್ರಿಗೂ ಅಷ್ಟೇ ಇಷ್ಟೇ ಕೇರ್ ಮಾಡ್ತಾ ಇರ್ತಾಳೆ, ತುಂಬ ಒಳ್ಳೆ ಮನಸ್ಸಿದೆಯಮ್ಮ ಅವಳಿಗೆ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಹೌದಮ್ಮ, ನನ್ನಂತೂ ಎಷ್ಟು ಕೇರ್ ಮಾಡ್ತಿದ್ದಾಳೆ ಅಂತಂದರೆ ಅಷ್ಟಿಷ್ಟು ಕೇರ್ ಮಾಡ್ತಾಯಿಲ್ಲ ಅಂತ ಹೇಳ್ಬಿಟ್ಟು ಅರುಣರಮ್ಮ ಹೇಳ್ತಾರೆ. ಹಾಗೆ ಹೇಳಿದ ತಕ್ಷಣ ಸರಿ ಅಮ್ಮ ಬೇಗ ಹುಷಾರಾಗಿ ಒಂಚೂರು ಅಂತ ಹೇಳಿದಾಗ ತಿರ್ಗಾ ಅವರಮ್ಮ ಫೋನ್ ಕೊಡ್ತಾಳೆ ಕನಕಗೆ. ಏ ಕನಕ, ನಾಳೆ ಮಿಸ್ ಮಾಡಿಬಿಡ ಕಣೆ, ರಜಾ ಹಾಕ್ಬಿಟ್ಟು ಬಂದ್ಬಿಡು ಅಂತ ಹೇಳಿ ಇಟ್ಬಿಡ್ತಾಳೆ ಫೋನ್ ಮೀನಾ. ಹಾಗಂದ ತಕ್ಷಣನೇ ಇಲ್ಲಿ ಇವ್ರನ್ನೆಲ್ಲ ಕೇರ್ ಮಾಡಿಬಿಟ್ಟು ಆಯ್ತಮ್ಮ ನಿನ್ನ ಫೋನ್ ಇಡ್ತೀನಿ ಅಂತ ಹೇಳ್ಬಿಟ್ಟು ಕನಕಗೆ ಕೊಡ್ತಾಳೆ ಅರುಣರಮ್ಮ. ಕೊಟ್ಟ ತಕ್ಷಣನೇ ಸರಿ ಆಯಿತು ಅಂತ ಹೇಳಿಬಿಟ್ಟು ಅವಾಗ ನೀನು ಮಿಸ್ ಮಾಡ್ದಂಗೆ ನಾಳೆ ಬಾ, ಫ್ಲೋರ್ ಡೆಕೋರೇಷನ್ ಮಾಡೋಕ್ಕೆ ಮಿಸ್ ಮಾಡಬೇಡ ಅಂತ ಕನಕಗೆ ಹೇಳ್ಬಿಟ್ಟು ಫೋನ್ನ ಕಟ್ ಮಾಡ್ತಾಳೆ. ಕಟ್ ಮಾಡಿದ ತಕ್ಷಣ ಅರುಣ್ಗೆ ಎಲ್ಲೋ ಒಂದು ಕಡೆ ಅವಳ ಮೇಲೆ ಒಂಥರ ಕ್ರಶ್ ಆಗುತ್ತೆ, ಅಂದರೆ ಒಂಥರ ಲವ್ ಆಗುತ್ತೆ ಅಂತಲೇ ಹೇಳ್ಬೋದು. ಆಗ ಇನ್ನೇನು ಎಲ್ಲ ಮುಗಿಸಿದಾದ್ಮೇಲೆ ಅಮ್ಮ ಹೊಟ್ಟೆ ತುಂಬ ಊಟ ಮಾಡಿ ಅಮ್ಮ, ಊಟ ಮಾಡ್ದಂಗೆ ನೀವು ಮೆಡಿಷನ್ಸ್ ತಗೊಳಕ್ಕೆ ಹೋಗಬೇಡಿ ಅಂತ ಅಂದಾಗ, ನೋಡಮ್ಮ ನಿನ್ನಂತಳು ನನ್ನ ಪಕ್ಕದಲ್ಲಿದ್ದರೆ ಒಂದೇ ದಿನದಲ್ಲೇ ಕಾಯಿಲೆ ಹುಷಾರಾಗುತ್ತೆ, ಎಷ್ಟು ಚೆನ್ನಾಗಿ ನೋಡಿಕೊಂಡೆ ನನ್ನ, ಯಾರಾದ್ರೂ ಬೇರೆಯವ್ರನ್ನ ಈ ಥರ ನೋಡ್ಕೊತಾರ, ಅದು ನೀನು ಇಷ್ಟು ಚೆನ್ನಾಗಿ ಕೇರ್ ಮಾಡಿ ನನ್ನ ನೋಡ್ಕೊತಾ ಇದೀಯಾ ಅಂತ ಹೇಳ್ಬಿಟ್ಟು ಅರುಣರಮ್ಮ ತುಂಬ ಖುಷಿ ಪಡ್ತಾರೆ. ಖುಷಿ ಪಟ್ಟ ತಕ್ಷಣ ಅಮ್ಮ ಇದು ನಮ್ಮ ಕರ್ತವ್ಯನಮ್ಮ, ಯಾರಿಗಾನ ಹುಷಾರಿಲ್ಲ ಅಂತಂದರೆ ನೋಡ್ಕೊಳ್ಳೋದು ನನ್ನ ಕರ್ತವ್ಯ, ಹಾಗಾಗಿ ನಾನು ನೋಡ್ಕೊಳ್ತಾ ಇದ್ದೀನಿ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಆದರೆ ಈಗ ಅಮ್ಮ ನಾನು ಹೊರಡ್ತೀನಮ್ಮ, ಇನ್ನು ನನಗೆ ಡ್ಯೂಟಿ ಟೈಮ್ ಆಗುತ್ತೆ ಅಂತ ಹೊರಟಾಗ ಅಲ್ಲಿ ಅರುಣರಮ್ಮ ಇದ್ಕೊಂಡು ಅರುಣನ್ಗೆ ಹೇಳ್ತಾಳೆ, ಹೇ ಮಖ ತೋರಿಸ್ತಾಳೆ ಹಿಂಗೆ, ಏನಾದರೂ ಕೊಡ ಹುಡುಗಿಗೆ ಅಂತ ಹೇಳ್ಬಿಟ್ಟು. ಆಗ ಅರುಣ್ ಇದ್ಕೊಂಡು ದುಡ್ಡು ಕೊಡೋಕೆ ಹೋಗ್ತಾನೆ. ದುಡ್ಡು ಕಟ್ಟೋಕೆ ದುಡ್ಡು ಕೊಡೋಕೆ ಹೋದ ತಕ್ಷಣನೇ ಕನಕ ಹೇಳ್ತಾಳೆ, ಹೌದು ಇಷ್ಟೊತ್ತು ನಿಮ್ಮ ಮಗಳು ಅಂತ ಹೇಳ್ತಿದ್ರಲ್ಲ, ನಮ್ಮ ಮನೆಗೆ ಬಂದೋಗಿ ಅಂತ ಬೇರೆ ಹೇಳ್ತಿದ್ರಲ್ಲ, ಆದರೆ ನೀವು ದುಡ್ಡು ಕೊಡೋಕೆ ಬರ್ತಾ ಇದ್ದೀರಲ್ಲ, ನಿಮ್ಮ ಮಗಳೇನಾದ್ರು ಈ ಕೆಲಸ ಮಾಡಿದರೆ ನೀವು ದುಡ್ಡು ಕೊಡ್ತಿದ್ರಾ ಅಂತ ಅಂದಾಗ, ಅಯ್ಯೋ ಆಗಲ್ಲ ಕಣಮ್ಮ, ನಿನ್ನ ಕೆಲಸ ಕೆಡಿಸ್ಕೊಂಡು ನನ್ನ ಸೇವೆ ಮಾಡ್ತಾ ಇದೀಯಾ, ಹಾಗಾಗಿ ನಿನ್ನ ಕೆಲಸಕ್ಕೆ ತೊಂದರೆ ಆಗಬಾರ್ದು ಅಂತ ಹೇಳ್ಬಿಟ್ಟು ನಾನು ಕೊಡ್ತಾ ಇರುವಂಥದ್ದಷ್ಟೇ ದುಡ್ಡನ್ನ ಅಂದಾಗ, ನೋಡಿ ಅಮ್ಮ ನಾನು ನಿನ್ನ ಸೇವೆ ಮಾಡಿರೋದಷ್ಟೇ, ದುಡ್ಡಿಸ್ಕೊಳಕ್ಕಲ್ಲ, ನೀವು ನಮ್ಮ ಮನೆಗೆ ಬಂದೋಗಿ ಅಂತ ಹೇಳಿದ್ರಿ, ನನ್ನ ಮಗಳ ಥರ ನೋಡ್ಕೊಂಡ್ರಿ ಅಂತ ಹೇಳಿದ್ರಿ, ಆದರೆ ನೀವು ದುಡ್ಡು ಕೊಡ್ತಾ ಇದ್ದೀರಾ, ನಾನು ಯಾವುದೇ ಕಾರಣಕ್ಕೂ ದುಡ್ಡು ತೊಗೊಳ್ಳೋದಿಲ್ಲಮ್ಮ, ದುಡ್ಡು ತೊಗೊಂಡ್ರೆ ಯಾವ ಬೆಲೆ ಇರುತ್ತೆ, ನಾನು ನಿನ್ನ ಅಷ್ಟೊಂದು ಕೇರ್ ಮಾಡಿದ್ದಕ್ಕೆ, ದಯವಿಟ್ಟು ಈ ರೀತಿಯೆಲ್ಲ ನೀವು ದುಡ್ಡು ಕೊಡೋಕೆ ಹೋಗ್ಬೇಡಿ ಅಮ್ಮ, ನಾನು ದುಡ್ಡನ್ನ ಈಸ್ಕೊಳ್ಳಲ್ಲ ಅಂತ ಕನಕ ಹೇಳ್ತಾಳೆ. ಆಗ ಇನ್ನೂ ಅರುಣಿಗೆ ತುಂಬ ಖುಷಿ ಆಗ್ಬಿಡುತ್ತೆ, ಅವಳ ಮೇಲೆ ಇನ್ನೂ ಕ್ರಶ್ ಆಗುತ್ತೆ.
ಆಗ ಅರುಣರಮ್ಮ ಇದ್ಕೊಂಡು, ಸರಿ ಕಣಮ್ಮ ಆಯಿತು, ನಿನಗೆ ಇಷ್ಟ ಇಲ್ಲ ಅಂತಂದರೆ ನಾವು ದುಡ್ಡನ್ನ ಕೊಡಲ್ಲ ಅಂತ ಹೇಳ್ಬಿಟ್ಟು ಅರುಣರಮ್ಮ ಹೇಳ್ತಾರೆ. ಆಗ ಅರುಣ್ ಇದ್ಕೊಂಡಮ್ಮ ನೀವು ಊಟ ಮಾಡಿ ಅಂತ ಹೇಳ್ಬಿಟ್ಟು ಊಟನ ಹಾಕ್ಕೊಡ್ತಾರೆ. ಇಲ್ಲೊಂದು ಕಡೆ ಮೀನಾ ಫ್ರೆಂಡ್ಸ್ ಎಲ್ಲನ ಡೊ ಫ್ಲೋರ್ ಡೆಕೋರೇಷನ್ಗೆಲ್ಲ ಆರ್ಡರ್ನ ಒಪ್ಕೊಂಡಿದ್ರಲ್ಲ, ಮೀನಾಗೆ ಫೋನ್ ಮಾಡ್ತಾರೆ. ನೀನು ಹೊರಟೆ ಮೀನಾ ಅಂತಂದಾಗ, ಇಲ್ಲ ಅಕ್ಕ ನಾನಿನ್ನೂ ಅಡುಗೆ ಮಾಡಿಟ್ಟು ಬರಬೇಕು, ನೀವು ಹೊರಡಿ ಎಲ್ಲ ರೆಡಿ ಮಾಡ್ಕೊಳ್ಳಿ, ನಾನು ಬರ್ತೀನಿ ಅಂತ ಹೇಳಿದಾಗ, ಅಲ್ಲ ಕಣೆ ಇಷ್ಟೊಂದು ಆರ್ಡ್ರ್ ಇಟ್ಕೊಂಡು ಇವತ್ತು ನೀನು ಅಡುಗೆ ಮಾಡಬೇಕಾ, ಆ ಮನೇಲಿ ಯಾರೂ ಅಡುಗೆ ಮಾಡೋರೇ ಇಲ್ವಾ ಅಂತ ಹೇಳಿ ಮೀನಾ ಫ್ರೆಂಡ್ಸ್ ಕೇಳ್ತಾರೆ. ಇಲ್ಲ ಅಕ್ಕ, ನನ್ನ ಡ್ಯೂಟಿ ನಾನು ಮಾಡಬೇಕಲ್ವಾ, ನನ್ನ ಕೆಲಸನ ನಾನು ಮಾಡಿದ್ರೆ ಮತ್ತೆ ನನ್ನ ಯಾರಕ್ಕ ಕೇಳ್ತಾರೆ, ನನ್ನ ಕೆಲಸನ ನಾನು ಮಾಡಿಟ್ಟು ಬರ್ತೀನಿ ಅಕ್ಕ, ನೀವು ಹೊರಟಿರಿ ಚೌಟ್ರಿ ಹತ್ರ, ನೀವೆಲ್ಲ ರೆಡಿ ಮಾಡ್ಕೊಳ್ಳಿ, ನಾನು ಬರ್ತೀನಿ ಅಂತ ಹೇಳಿಬಿಟ್ಟು ಮೀನಾ ಹೇಳ್ಬಿಟ್ಟು ಫೋನ್ನ ಕಟ್ ಮಾಡ್ತಾಳೆ. ಅಲ್ಲಿಗೆ ಸೂರ್ಯ ಬರ್ತಾನೆ. ಸೂರ್ಯ ಬಂದ್ಬಿಟ್ಟು ಬಾರೆ ಹೋಗೋಣ, ಇನ್ನೇನು ನಾನು ಕೂಡ ಬರ್ತೀನಿ ಅಂತ ಹೇಳ್ಬಿಟ್ಟು ಸೂರ್ಯ ಹೇಳ್ತಾನೆ. ಅಲ್ಲ ರೀ, ನಿಮ್ಮ ಡ್ಯೂಟಿನ ನೀವು ನೋಡ್ಕೊಳ್ಳಿ, ನೀವೇನು ಬರೋಕ್ಕೆ ಹೋಗಬೇಡಿ ಅಂತ ಮೀನಾ ಹೇಳ್ತಾಳೆ. ಆದರೆ ಇವತ್ತು ನನ್ನ ಹೆಂಡ್ತಿ ದೊಡ್ಡ ಆರ್ಡರ್ನ ತೊಗೊಂಡಿದ್ದಾಳೆ, ನಾನಿಲ್ಲ ಅಂತಂದರೆ ಹೆಂಗೆ, ನೀನು ಮಾಡಿರೋ ಕೆಲಸನ ನಾನು ನೋಡಿ ತುಂಬ ಖುಷಿ ಪಡಬೇಕು ಕಣೆ, ನಾನು ಕೂಡ ಬರ್ತೀನಿ ಕಣೆ ಅಂತ ಹೇಳ್ಬಿಟ್ಟು ಮೀನಾಗೆ ಹೇಳ್ತಾನೆ. ರೀ ನೀವು ಬೇಡ ರೀ, ಸುಮ್ಮನೆ ನಿಮ್ಮ ಕೆಲಸನ ನೀವು ನೋಡ್ಕೊಳ್ಳಿ, ನಿಮ್ಮ ಕೆಲಸನ ಯಾಕೆ ಕೆಡಿಸ್ಕೋತೀರಾ, ಸುಮ್ಮನೆ ಹೋಗಿ ನೋಡ್ಕೊಳ್ಳಿ ಅಂತ ಮೀನಾ ಹೇಳ್ತಾಳೆ. ಇಲ್ಲ ಇಲ್ಲ, ನಿನ್ನ ಕೆಲಸನ ನಾನು ನೋಡಲೇಬೇಕು, ನೀನು ಈ ಕೆಲಸ ಮಾಡ್ತೀಯ ಅಂತ ನಾನು ಕೂಡ ಇರಲೇಬೇಕು ಅಲ್ಲಿ ಅಂತಂದಾಗ, ನೀನು ಸರಿ ಆಯಿತು ನಾನು ಅಡುಗೆ ಮಾಡಿರ್ತೀನಿ ಹೊರಡೋಣ ಅಂತ ಹೇಳ್ಬಿಟ್ಟು ಹೇಳ್ದಾಗ, ಏನು ಇಲ್ವಾ ಅಂತ ಕೇಳ್ತಾನೆ. ಏನು ರೀ ಕೊಡ್ಬೇಕು ನಿಮಗೆ ಅಂತಂದಾಗ, ನನ್ನ ಗಂಡನಿಗೆ ಯಾರ ದೃಷ್ಟಿನೂ ಬೀಳ್ದಂಗಿರಲಿ ಅಂತ ಹೇಳ್ಬಿಟ್ಟು ದೃಷ್ಟಿನ ತೆಗೆದು ಕೈನ ಮುರ್ಕೊಂಡು ಕೆನ್ನೆನ ಹಿಂಗೆ ಜಿಗಿಡ್ತಾಳೆ. ಹಂಗಂದ ತಕ್ಷಣ ಏನೂ ಕೊಡಲ್ವಾ ಅಂತ ಹೇಳ್ದಾಗ, ರೀ ಎದ್ದೋಗ್ರಿ ನೀವು ಅಂತ ಹೇಳ್ಬಿಟ್ಟು ತಳ್ತಾಳೆ. ತಳ್ಳಿದ ತಕ್ಷಣ ಸೂರ್ಯ ಬಂದ್ಬಿಟ್ಟು ಪಕ್ಕನ ಒಂದು ಕಿಸ್ನ ಕೊಟ್ಟೇ ಬಿಡ್ತಾನೆ. ಕೊಟ್ಟ ತಕ್ಷಣ ಏನೇ ಅವಳು ತುಂಬ ಖುಷಿ ಪಟ್ಕೊಂಡು ನಾಚಿಕೆ ಪಟ್ಕೊಂಡು ಸುಮ್ಮನೆ ಕೂತಿರ್ತಾಳೆ. ಸೂರ್ಯ ಮಾತ್ರ ಅವನ ಪಾಡಿಗೆ ಅವ್ನು ಹೊರಟೋಗ್ತಾನೆ. ಅವಳಿಗಂತೂ ತುಂಬಾ ಖುಷಿಯಾಗುತ್ತೆ. ನೋಡೋಣ ಮುಂದೆ ಫ್ಲೋರ್ ಡೆಕೋರೇಷನ್ ಎಲ್ಲ ಮಾಡಿಸ್ತಾಳ, ಮುಂದೆ ಏನಾಗುತ್ತೆ ಅಂತ ಹೇಳಿಬಿಟ್ಟು ಮುಂದಿನ ಸಂಚಿಕೆಯಲ್ಲಿ ನಿಮಗೆ ಹೇಳ್ತಾ ಹೋಗ್ತೀನಿ. ಈ ವಿಡಿಯೋ ಇಷ್ಟ ಆಗಿದರೆ ಒಂದು ಲೈಕ್ ಆ್ಯಂಡ್ ಶೇರ್ ಕಮೆಂಟ್ ಹಾಗೆ ಹೈಪ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಇಷ್ಟೊತ್ತೆಲ್ಲ ವಿಡಿಯೋ ನೋಡಿರೋರಿಗೆಲ್ಲ ತುಂಬ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಹಾಗೆಯೇ ಎಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೋತಾ ಇದ್ದೀರಾ, ಪ್ಲೀಸ್ ಇನ್ನೂ ಹೆಚ್ಚಿನಾಗಿ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಹಾಗೆಯೇ ಇಷ್ಟ ಆದರೆ ಒಂದು ಲೈಕ್ ಆ್ಯಂಡ್ ಶೇರ್ ಕಮೆಂಟ್ ಹಾಗೆ. Thank you all.